ದಿನೇಶ್ ಗುಂಡೂರಾವ್ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಿ ಸರ್?
ಈಗ ನಾಳೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಸುಮಾರು ಐದು ನಾಳೆ ಹಾಸ್ಪಿಟಲ್ಸ್ ಉದ್ಘಾಟನೆಗೆ, ಹಾಸ್ಪಿಟಲ್ಸು ಮತ್ತು ನಮ್ಮ ಇಲ್ಲಿ ಆ, ಹೊಸ ಹಾಸ್ಪಿಟಲ್ಸ್ ಗುದ್ಲಿ ಪೂಜೆ ಕಂಪ್ಲೀಟ್ ಆಗಿರುವಂಥವನ್ನ ಒಟ್ಟಾರೆ ಐದು ಕಾರ್ಯಕ್ರಮಗಳಿಗೆ ನಾಳೆ ನಮ್ಮ ಹೆಲ್ತ್ ಮಿನಿಸ್ಟರ್ ಬರ್ತಾ ಇದ್ದಾರೆ. ಹನ್ನೆರಡು ಗಂಟೆಗೆ ಭಾಗಿಯಾಗ್ತಿದ್ದಾರೆ. ನಾವೆಲ್ಲರೂ ಕೂಡ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದೀವಿ. ನಾನು ಬರ್ತಾ ಇದ್ದೀನಿ, ತಾವೆಲ್ಲರೂ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಕೋರಿಕೆ ಇಡ್ತಾ ಇದ್ದೀನಿ. ಹಾಗಾಗಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಹೆಲ್ತ್ ಮಿನಿಸ್ಟ್ರು ಮತ್ತೆ ಎಲ್ಲ ನಮ್ಮ ಸಮಸ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆನೂ ಅದಕ್ಕೆ ಬರಕ್ಕೆ ಭಾಗವಹಿಸ್ತಿದ್ದಾರೆ. ಆ, ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತದೆ ಅನ್ನೋ ಒಂದು ನಂಬಿಕೆ ಇದೆ. ನಾನು ಭಾಗಿಯಾಗ್ತಿದ್ದೀನಿ. ನಮ್ಮೆಲ್ಲರೂ ಎಲ್ಲರೂ ಕೂಡ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಹಾಗೂ ಎಲ್ಲ ಅದರಲ್ಲಿರುವಂಥ ಫಲಾನುಭವಿಗಳು ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ನಮ್ಮಲ್ಲೆಲ್ಲರೂ ಕೂಡ ಕೋರ್ಕೋತಾ ಇದ್ದೀನಿ.